ಆತ್ಮೀಯ ವೀಕ್ಷಕರೇ, PATIL NEWZ ALERT ಸುದ್ದಿಗೆ ಸ್ವಾಗತ ಸುಸ್ವಾಗತ. ಇಂದು ರಾಯಚೂರು ಜಿಲ್ಲಾ ಪಂಚಾಯಿತಿ ಸಭಾಂಗಣದಲ್ಲಿ ನಡೆದ ಕೆಡಿಪಿ ಸಭೆಯಲ್ಲಿ ಮಸ್ಕಿ ಕ್ಷೇತ್ರದ ಶಾಸಕರು ಮತ್ತು ಖಾದಿ ಗ್ರಾಮೋದ್ಯೋಗ ಅಭಿವೃದ್ಧಿ ಮಂಡಳಿ ಅಧ್ಯಕ್ಷರಾದ ಆರ್ ಬಸನಗೌಡ ತುರ್ವಿಹಾಳ್ ಭಾಗಿಯಾಗಿ ಕ್ಷೇತ್ರದ ಅಭಿವೃದ್ಧಿ ವಿಷಯದ ಬಗ್ಗೆ ಪ್ರಸ್ತಾಪಿಸಿ ಮಾತನಾಡುತ್ತಾ ಮತ್ತು ನಿನ್ನೆ ನಡೆದ ಗೊನ್ವಾರ ಗ್ರಾಮದ ರೈತರ ದಬ್ಬಾಳಿಕೆ, ಅವೈಜ್ಞಾನಿಕ ನಿಯಮ ಹಾಗೂ ಹೈವೇ ಭೂ ಸ್ವಾಧೀನದ ರಸ್ತೆ ನಿರ್ಮಾಣದ ಸಂಬಂಧಪಟ್ಟಂತೆ ಸಂಬಂಧಿಸಿದ ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡು ರೈತರು ಈತನ ಕಾಪಾಡಬೇಕು, ಅದು ಬಿಟ್ಟು ಬಿತ್ತಿದ ಬೆಳೆ ಹಾಳು ಮಾಡುವುದು, ಏಕಾಏಕಿ ಅಧಿಕಾರಿಗಳು ಮಧ್ಯೆ ಪೊಲೀಸರನ್ನ ಬಿಟ್ಟು ರೈತರ ಹೊಲಗಳನ್ನ ಅವರ ಎದುರಿನಲ್ಲೇ ಈಟಾಟಿ ಜೆಸಿಬಿ ತಂದು ನೆಲಸಮ ಮಾಡಿದ್ದು ಎಷ್ಟು ಸರಿ? ರೈತರು ಸಾಲ ಸೋಲ ಮಾಡಿ ಎಕರೆಗೆ 15ರಿಂದ 20 ಸಾವಿರ ರೂಪಾಯಿ ಖರ್ಚು ಮಾಡಿದ್ದಾರೆ. ನೀವು ಒಮ್ಮೆಲೆ ಬಿತ್ತಿದ ಬೆಳೆ ನಾಶ ಮಾಡಿದ್ದೀರಿ ಎಂದು ಅಧಿಕಾರಿಗಳಿಗೆ ತರಾಟೆ ತೆಗೆದುಕೊಂಡ್ರು. ಆದಷ್ಟು ಬೇಗನೆ ರೈತರ ಖಾತೆಗೆ ಹಣ ಜಮಾ ಮಾಡಬೇಕು ಎಂದು ಶಾಸಕರಾದ ಆರ್ ಬಸನಗೌಡ ತುರ್ವಿಹಾಳ್ರವರು ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ನೇತೃತ್ವದಲ್ಲಿ ನಡೆದ ಕೆಡಿಪಿ ಸಭೆಯಲ್ಲಿ ಸಂಬಂಧಿಸಿದ ಅಧಿಕಾರಿಗಳಿಗೆ ಆಗ್ರಹ ಮಾಡಿದರು.
ಭೂಮಿ ತಗೋಬೇಡ್ರಿ ಅಂತ ಹೇಳ್ತಿಲ್ಲ, ನೀವು ಅಕ್ವೈರ್ ಮಾಡ್ಕೋಬೇಡ್ರಿ ಅಂತ ಹೇಳ್ತಿಲ್ಲ.
ಸರ್.
ಇದನ್ನ ನೀವು 3 ತಿಂಗಳ ಹಿಂದ್ಗಡೆ ರೈತ ಬೆಳೆ ಬಿತ್ತಲಾರದ ಸಂದರ್ಭದಲ್ಲಿ ನೀವು ಅಕ್ವೈರ್ ಮಾಡ್ಕೋಬೇಕಾಗಿತ್ತು.
ಸರ್, ಅವಾಗ ಬಿಡ್ಲಿಲ್ಲ ಸರ್ ಅವರು.
ಅದೇ ಬಿಟ್ಟಿಲ್ಲ. ಈಗ ಹೆಂಗ್ ಮಾಡಿದ್ರಿ? ನಿನ್ನೆ ಒಂದು ನೂರಾರು ಜನ ಪೊಲೀಸರು ಕಳ್ಸಿದ್ರಿ, DYSP ಕಳ್ಸಿರಿ, ತಾಲೂಕು ಅಧಿಕಾರಿಗಳು ಕಳ್ಸಿದ್ರಿ, ಅಲ್ಲಿ ಲಾಠಿ ಚಾರ್ಜ್ ಮಾಡಿಸಿದ್ರಿ.
ಸರ್.
ಇದನ್ನ 3 ತಿಂಗಳ ಹಿಂದ್ಗಡೆ ಮಾಡ್ಬೇಕು. ಅಲ್ಲಿ ಅವ್ರು 10,000 ರೂಪಾಯಿ ಖರ್ಚು ಮಾಡಿ ಅಲ್ಲಿ ಯಾಕಪ್ಪ ಉಳುಮೆ ಮಾಡ್ತಿದ್ದ?
ಸರ್, ಈಗ ಅವರಿಗೆ ಸಾಕಷ್ಟು ಬಾರಿ ನಾವು ಹೇಳಿದ್ದೀವಿ ಸರ್, ಆಗ್ಬೇಡಿ ಅಂತಾನು ಹೇಳಿದ್ದೀವಿ ಸರ್.
ಸರ್ ಸರ್ ಸರ್, ನನ್ನ ಪ್ರಶ್ನೆಗೆ ಉತ್ತರ ಬೇಕು. ನೀವು 3 ತಿಂಗಳ ಹಿಂದ್ಗಡೆ ಇವತ್ತು ಬೆಳೆನ ನಾವು 2 ತಿಂಗಳ ಹಿಂದ್ಗಡೆ ಎಲ್ಲ ರೈತರು ನಾವು ಬೆಳೆ ಹಾಕಿರ್ಲಿಲ್ಲ. ನೀವು ಅವಾಗ ಇದೇ ತಂಡ ಕರ್ಕೊಂಡು ಹೋಗಿ ಅವ್ರನ್ನ ಇದೇ ರೀತಿಯಾಗಿ ದೌರ್ಜನ್ಯ ಮಾಡಿ ನೀವು ಅಕ್ವೈರ್ ಮಾಡ್ಕೋಬೇಕು. ಈಗಾಗಲೇ ನಿಮ್ಮ ಹ್ಯಾಂಡ್ ಓವರ್ ಆಗಿ 6 ಮಂತ್ ಆಗಿದೆ ಅಂತ ಹೇಳ್ತೀರಿ. 6 ಮಂತ್ ಆದ್ರೆ ನೀವು 2 ತಿಂಗಳ ಹಿಂದ್ಗಡೆ ಅದನ್ನ ಮಾಡಿದ್ರೆ ನಮ್ಮ ರೈತ ಸರ್ ಮೀಟಿಂಗ್ ಬೇಡ ಸರ್ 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 ಈಗ ಕನ್ವಿನ್ಸ್ ಮಾಡಿದ್ರಿ, ಅವ್ರು ಒಪ್ಪಿಲ್ಲ, ಒಪ್ಪಿದ್ದಾರೆ.
ಇಲ್ಲ ಸರ್, ಅದೇ ಈಗ 2 ತಿಂಗಳ ಹಿಂದೆ ಅವ್ರ ಜೊತೆ ಮೀಟಿಂಗ್ ಆಗ್ತಾ ಇತ್ತು ಸರ್. ಮೀಟಿಂಗ್ ಮಾಡಿ ಅವರಿಗೆ ಕನ್ವಿನ್ಸ್ ಮಾಡಿದ್ವಿ ಸರ್. ಬೇರೆ ಎಲ್ಲ ರೈತರು ಒಪ್ಪಿದ್ದಾರೆ ಸರ್. ಈಗ.